ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆಯನ್ನು ಖಂಡಿಸಿ ಧಾರವಾಡ ಅಂಜುಮನ್ ಇಸ್ಲಾಂ ಹಾಗೂ ಧಾರವಾಡದ ಸಮಸ್ತ ಮುಸ್ಲಿಂ ಬಾಂಧವರು ಧಾರವಾಡದಲ್ಲಿಂದು ಬೃಹತ್ ಮೌನ ಪ್ರತಿಭಟನೆಯನ್ನು ನಡೆಸಿದರು. ಧಾರವಾಡದ ಅಂಜುಮನ್ ಕಾಲೇಜಿನಿಂದ ಆರಂಭಗೊಂಡ ಮೆರವಣಿಗೆಯು ವಿವಿಧ ಪ್ರದೇಶಗಳಲ್ಲಿ ಸಂಚರಿಸಿ ಡಿಸಿ ಕಚೇರಿಗೆ ತಲುಪಿತು. ಈ ಸಮಯದಲ್ಲಿ ಮಾತನಾಡಿದ ಮುಸ್ಲಿಂ ಮುಖಂಡರು, ನೇಹಾ ಹತ್ಯೆಗೆ ಕಾರಣವಾದ ಫಯಾಜ್ ವಿರುದ್ಧ ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಆತನ ಬಗ್ಗೆ ಕಾನೂನು ಕ್ರಮವನ್ನು ಆದಷ್ಟು ಬೇಗನೆ ನಿರ್ವಹಿಸಿ ಕಠಿಣ ಶಿಕ್ಷೆಯನ್ನು ವಿಧಿಸುವ ಮೂಲಕ ಮತ್ತೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ನೀಡುವಂತೆ ಕೇಳಿಕೊಂಡರು. ಸಾವಿರಾರು ಜನ ಮುಸ್ಲಿಂ ಬಾಂಧವರು ಮೆರವಣಿಗೆಯುದ್ದಕ್ಕೂ ಮೌನವಾಗಿ ಪ್ರತಿಭಟನೆ ನಡೆಸಿದ್ದಲ್ಲದೆ, ನೇಹಾ ಹಿರೇಮಠ್ ತಮ್ಮ ಮನೆಯ ಸದಸ್ಯ ಎಂಬಂತೆ ವರ್ತಿಸಿದರು. ಇದೇ ಸಂದರ್ಭದಲ್ಲಿ ಮನವಿಯನ್ನು ನೀಡಿದ ನಂತರ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ಸಾಬ್ ತಮಾಟ್ಗಾರ್ ಮಾತನಾಡಿ, ಸಮಾಜವು ಯಾವುದೇ ಅನ್ಯಾಯವನ್ನು ಸಹಿಸಲ್ಲ. ಇಂತಹ ದುರ್ಮಾರ್ಗವನ್ನು ಹಿಡಿದ ಯುವಕನಿಗೆ ಕಾನೂನು ಕ್ರಮ ತಕ್ಷಣವೇ ಆಗಬೇಕು. ಸರ್ಕಾರ ಈ ಬಗ್ಗೆ ತೀಕ್ಷ್ಣವಾದ ಹಾಗೂ ಕಠಿಣವಾದ ಕ್ರಮ ತೆಗೆದುಕೊಳ್ಳುವಲ್ಲಿ ಮುಂದಾಗಬೇಕು. ಅಷ್ಟೇ ಅಲ್ಲದೆ ನ್ಯಾಯಾಲಯದ ವಿಷಯದಲ್ಲಿಯೂ ತೀವ್ರಗತಿಯಲ್ಲಿ ನ್ಯಾಯ ಸಿಗಬೇಕೆಂದು ಕೇಳಿಕೊಂಡರು.
18ನೇ ತಾರೀಕಿಗೆ ಒಂದು ವಿದ್ಯಾರ್ಥಿನಿಗೆ ಏನು ಕೊಲೆಯಾಗಿದೆ, ಅದನ್ನು ಖಂಡನೆಯನ್ನು ಮಾಡಲಿಕ್ಕೆ ಇಡೀ ಮುಸ್ಲಿಂ ಸಮಾಜದವರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಮೆರವಣಿಗೆ ಮೂಲಕ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಇದು ಘಟನೆ ಅಮಾನವೀಯ ಘಟನೆ. ನಾವು ಎಲ್ಲರೂ, ಎಲ್ಲ ಮುಸ್ಲಿಂ ಸಮಾಜದವರು ಇದಕ್ಕೆ ಖಂಡನೆಯನ್ನು ಮಾಡ್ತೇವೆ. ಮತ್ತು ಇಂಥ ಘಟನೆಗಳು ಮುಂದೆ ಆಗಬಾರ್ದು. ಇಂಥ ಘಟನೆ ಯಾವಾಗ ಆದಾಗ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿ ಬೇಗನೆ ಯಾರು ಅಪರಾಧ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಕೊಡಬೇಕಂತ ನಮ್ಮೆಲ್ಲರ ವಿನಂತಿ ಇದೆ. ಇವತ್ತು ಏನು ಮುಸ್ಲಿಂ ಸಮಾಜ ಕೂಡಿ ಇವತ್ತೇನು ಮೆರವಣಿಗೆ ಮೂಲಕ ಏನು ಖಂಡನೆ ಮಾಡ್ತಿದೆ, ಇದರದ ವಿಶೇಷ ಏನಂದರೆ ಮುಂದೆ ಯಾರು ಇಂಥ ಮಾಡ್ಬೇಕಂತ ಹೆದರಬೇಕು. ಸಮಾಜದ ವಿರುದ್ಧ ಇರ್ತೈತಿ, ಸಮಾಜದ ಕಠಿಣ ಶಿಕ್ಷೆ ಕೊಡಂತ ಈ ರ್ಯಾಲಿ ಮೂಲಕ ಹೇಳ್ತೈತಂದ್ರೆ ಮುಂದೆ ಯಾರು ಇಂಥ ಕೃತ್ಯ ಮಾಡಲಿಕ್ಕೆ ಒಂದು ಒಂದು ಹೆದರಿಕೆ ಇರಲಿ. ಒಂದು ಸಮಾಜ ವತಿಯಿಂದ ಅದಕ್ಕೆ ಯಾವುದು ಅಮಾನವೀಯ ಘಟನೆ ಯಾರು ಮಾಡಿದ್ರು, ಯಾರೋ ಅವ್ರ ಪರವಾಗಿ ನಿಂದ್ರು ಎಲ್ಲರೂ ಅವರ ಶಿಕ್ಷೆ ಕೊಡಂತ ಇದು ಮಾಡ್ತಾರಂತ ಒಂದು ಸಮಾಜಕ್ಕೆ ಯುವಕರಿಗೂ ಮೆಸೇಜ್ ಕೊಡಲಿಕ್ಕೆ ನಾವು ಎಲ್ಲ ಕೊಡ್ತೀವಿ. ಫ್ರೈಡೇ ಮಸೀದಿ ಒಳಗೆ ಸ್ಪೆಷಲ್ ರೆಸ್ಪೆಕ್ಟ್ ಮಹಿಳೆಯರಿಗೆ ಏನಿದೆ ಇಸ್ಲಾಂ ಒಳಗೆ ಮತ್ತು ಒಂದು ಕೊಲೆ ಮಾಡಿದವ್ರಿಗೆ ಏನು ಇದಿದೆ ಅದನ್ನ ಬಗ್ಗೆ ಒಂದು ಎರಡು ಮೂರು ಫ್ರೈಡೇ ಇದ್ರಾಗ ಬಯಾನ್ ಮಾಡಂತ ಎಲ್ಲರಿಗೂ ನಾವು ಮೆಸೇಜ್ ಕೊಟ್ಟಿದ್ದೇವೆ. ಯಾವ ಯಾವ ರೀತಿಯಲ್ಲಿ ಒಂದು ಮೀಟಿಂಗ್ ಮಾಡ್ತೇವೆ, ಯಾವ ಯಾವ ರೀತಿಯಲ್ಲಿ ಸುಧಾರಣೆ ಮಾಡೋದು ಸಮಾಜದಲ್ಲಿ ಅಂತೂ ಎಲ್ಲರ ಚಿಂತನೆಯನ್ನು ಮಾಡಿ ಅದಕ್ಕೆ ರೂಪುರೇಷೆ ಹೊಂದಿಸ್ಕೊಂಡು ಅದಕ್ಕೆ ಸುಧಾರಣೆ ಮಾಡಲಿಕ್ಕೆ ಎಷ್ಟು ಸಾಧ್ಯ ಆದಷ್ಟು ಪ್ರಯತ್ನ ಆಗ್ತದೆ. ಅದು ಎಲ್ಲ ನಮ್ಮ ಕೈಯಾಗ ಕಂಟ್ರೋಲ್ ಇರೋಂಗಿಲ್ಲ. ಇಂಡಿವಿಜುವಲ್ ವೈಯಕ್ತಿಕ ಎಲ್ಲರೂ ಒಂದು ಆದಮೇಲೆ ಇಡೀ ಸಮಾಜದವರು ಇದಕ್ಕೆ ಕಾರಣ ಅನ್ನೋದು ಅಂತ ತಪ್ಪು. ಎಲ್ಲ ಸಮಾಜದವರು ಈಗ ಹೋಗಿ ಸಬ್ ಜೈಲ್ ಒಳಗೆ ಹೋಗ್ರಿ, ಎಲ್ಲ ಸಮಾಜದವ್ರು ಇರ್ತಾರೆ, ಎಲ್ಲ ಏನೇನೋ ಮಾಡ ಬಂದಿರ್ತಾರೆ. ಅದರ ಅರ್ಥ ಏನೋ ಇಡೀ ಸಮಾಜಕ್ಕೆ ಮಾಡೋದು ಅಂತ ಐತಿಲ್ಲ. ಆದರೂ ಯಾರ ಇಂಥ ಆದಾಗ ನಾವು ನಮ್ದು ಪ್ರಿಕಾಷನ್ ತೊಗೊಂಡು ನಾವು ಮುಂದೆ ಇಂಥ ಆಗಲಾರ್ದಂತ ಮಾಡೋದು ನಮ್ಮೆಲ್ಲ ಧರ್ಮ ಇದೆ. ನಾವು ಅದನ್ನೆಲ್ಲ ಪ್ರಯತ್ನ ಮಾಡಿ ಮಾಡ್ತೇವೆ.